ನಮ್ಮ ಮನೆಯು ಸದಾ ನಿಮ್ಮ ಧ್ಯಾನದಲ್ಲಿ ಮೊಳಗಲಿ, ನಮ್ಮ ಮನೆಯು ಸದಾ ನಿನ್ನ ಧ್ಯಾನದಲ್ಲಿ ಮೊಳಗಲಿ, ನಿನ್ನ ಕೀರ್ತಿಯಿಂದ ತಂದೆ ನಮ್ಮ ಬಾಳು ಬೆಳಗಲಿ, ನಿನ್ನ ಕೀರ್ತಿಯಿಂದ ತಂದೆ ನಮ್ಮ ಬಾಳು ಬೆಳಗಲಿ. ಜಯ ಗಣೇಶ, ಜಯ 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 ಗಣೇಶ, ಜಯ ಜಯ.
ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಗಣ್ಯರನ್ನು ಹಾಗೂ ತಮ್ಮೆಲ್ಲರನ್ನು ಸ್ವಾಗತಿಸಲಿದ್ದಾರೆ ನಮ್ಮ ಜಿಲ್ಲೆಯ ಸ್ಟಾಫ್ ಆಫೀಸರ್ ಆದ ಹರೀಶ್ ಪಾಟೀಲ್ ಸರ್ ಅವರು ಎಲ್ಲರನ್ನು ಸ್ವಾಗತಿಸಲಿದ್ದಾರೆ.
ನಮ್ಮ ಡೆಪ್ಟಿ ಕಮಾಂಡೆಂಟ್ ಆದ ಶ್ರೀಯುತ ಹಾಲಪ್ಪ ಸರ್ ಇದ್ದಾರೆ, ಅವರಿಗೂ ಸಹ ನಾನು ಸ್ವಾಗತವನ್ನು ಕೊಡ್ತೇನೆ. ನಮ್ಮ ಸಮಾರಂಭಕ್ಕೆ.
ಜಿಲ್ಲೆಯ ಸ್ಟಾಫ್ ಆಫೀಸರ್ ಆದ ಹರೀಶ್ ಪಾಟೀಲ್ ಸರ್ ಅವರಿಗೆ ನಮ್ಮ ಘಟಕದ ಪರವಾಗಿ ಕೂಡ ನಾವು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಒಂಬತ್ತೊಂಬತ್ತರಲ್ಲಿ ನಮ್ಮ ಸಂಸ್ಥೆಗೆ ಸೇರಿದರು. ಸೊ ಶೋಭಾ ಸವಾಯ್ ಆಗಿ ಶೋಭಾ ಸವಾಯ್ ಆಗಿ ನಮ್ಮ ಸಂಸ್ಥೆಯಲ್ಲಿ ಅವರು ಸೇರಿಕೊಂಡ್ರು. ಅವ್ರು ಶೋಭಾ ಸವಾಯ್ ಅಂತಾನೆ ಇದ್ದಿದ್ದು ಅವಾಗೆಲ್ಲ. ಅದು ತುಂಬಾ ಹೆಸರು ಮಾಡಿದ್ರು. ಅವಾಗ ಅವ್ರಿಗೆ ಜೂನಿಯರ್ ನಾವು. ನಾನು ಸಂಸ್ಥೆಗೆ ಬರೋಕ್ಕಿಂತ ಮುಂಚಿತವಾಗಿ ಅವ್ರು ಆಲ್ರೆಡಿ ಸುಮಾರು ಕೇಂದ್ರ ಕಚೇರಿಯಲ್ಲಿ ಟ್ರೈನಿಂಗ್ಗಳನ್ನು ಮಾಡ್ಕೊಂಡು ಒಳ್ಳೆ ಹೆಸರು ಗಳಿಸಿದ್ರು. ನಾನು ಯಾವುದೇ ಟ್ರೈನಿಂಗ್ ಹೋದ್ರು ಅವ್ರ ಹೆಸರು ಹೇಳ್ತಾ ಇರ್ತೀನಿ. ಅಂತ ಒಂದು ಒಳ್ಳೆಯ ಟ್ರೈನಿಂಗ್ ಮಾಡಿದಂಥ ಶೋಭಾರಾವ್ ಅವರು ನಂತರದಲ್ಲಿ ಅವರ ವೈವಾಹಿಕ ಜೀವನ ಕಡೆಯಿಂದ ಮಧ್ಯಂತರದಲ್ಲಿ ಬಿಟ್ಟು ಮತ್ತೆ ಸಾವಿರದ ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಮತ್ತೆ ನಮ್ಮ ಸಂಸ್ಥೆಗೆ ಮರು ಸೇರ್ಪಡೆ ಮುಂಬಡ್ತಿಯನ್ನು ಪಡಿತಾ ಈಗ ನಿವೃತ್ತಿ ಸಮಯದಲ್ಲಿ ಸಾರ್ಜೆಂಟ್ ಆಗಿ ಅವರಿದ್ದರು. ಅದ್ರ ಜೊತೆಗೆ ವಿಶೇಷವಾಗಿ ಅವರಿಗೆ ನಮ್ಮ ಘಟಕದ ಘಟಕಾಧಿಕಾರಿಯಾಗಿ ಕಾರ್ಯನಿರ್ವಹಿಸುವಂಥ ಅವಕಾಶ ಸಿಕ್ತು. ಅದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಒಳ್ಳೆಯ ಕಾರ್ಯವನ್ನು ನಡೆಸಿಕೊಟ್ರು. ಹಾಗಾಗಿ ಅವರ ಬಗ್ಗೆ ನಮ್ಮ ಘಟಕದ ಸದಸ್ಯರು ಅವರ ಅನಿಸಿಕೆ ಯಾರಾದರೂ ಹೇಳಿದ್ರೆ ಮಾತಾಡ್ಬೋದು. ಶೋಭಾರಾವ್ ಮೇಡಮ್ ಅವರಿಗೂ ಹರೀಶ್ ಪಟೇಲ್ ಸರ್ಗೂ ವಂದಿಸ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಬೆಳಗಿನ ನಮಸ್ಕಾರಗಳನ್ನು ತಿಳಿಸ್ತಾ, ಶೋಭಾರಾವ್ ಅವರು ಆಗಲೇ ಹೇಳಿದ್ದೀನಿ, ಮತ್ತೆ ಉಳಿದಿದ್ದನ್ನೇ ಹೇಳಬೇಕು. ತುಂಬಾ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಒಂದು ಹೆಸರನ್ನು ಗಳಿಸಿದವರು ಶೋಭಾರಾವ್ ಅಂತ ಹೇಳಿದ್ರೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ, ಅದೆಲ್ಲ ನಿಮಗೆ ಗೊತ್ತಿದೆ. ಯಾವುದೇ ಡ್ಯೂಟಿ ಕೊಡಲಿ ಅಥವಾ ಯಾವುದೇ ಕರ್ತವ್ಯ ಇರಲಿ, ಅವರೇ ಖುದ್ದಾಗಿ ಹೋಗಿ ಯಾವುದೇ ಸ್ಟೇಷನ್ ಆಗಲಿ ಅಥವಾ ಅನ್ಯ ಇಲಾಖೆಗಳಲ್ಲಾಗಲಿ ಯಾವತ್ತೂ ಮಿಸ್ ಆಗದೆ ಇನ್ ಟೈಮಿಗೆ, ಸ್ವಲ್ಪ ಲೇಟ್ ಆಗಿರ್ಬೋದು ಆದ್ರೂ.
ಎಲ್ಲರಿಗೂ ಮಾತಾಡಿರ್ತಾರೆ, ಬೈದಿರ್ತಾರೆ, ಅದು ಎಲ್ಲರಿಗೂ ಸಹಜ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಅಂಥದನ್ನು ಅದೇನಾದರೂ ಮಾಡಿದರೆ ಅವ್ರ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ಅದನ್ನು ಇಲ್ಲಿಗೆ ಮರೆತ್ಬಿಟ್ಟು ಅವರಿಗೆ ಶುಭ ಹಾರೈಸಿ ಎಲ್ಲರೂ ಕೂಡ ಮುಂದಿನ ಅವರ ಜೀವನ ಸುಖವಾಗಿರಲಿ ಅಂತ ಹಾರೈಸೋಣ ಅಂತೇಳಿ ನನ್ನ ಮಾತು.
ಎಲ್ಲರ ಮನಸ್ಸಿನಲ್ಲಿ ಹಚ್ಚ ಹಸಿರಾಗಿ ಉಳಿ ಉಳಿ ಹಸಿರಾಗಿ ಉಳಿದುಕೊಳ್ಳುವ ಮೂಲಕ ಆಶ್ಚರ್ಯ ಮೂಡಿಸುವಂತ ವಿಶೇಷ. ಆದರೆ ಕುಟುಂಬದಲ್ಲಿ ಆಶ್ಚರ್ಯ ಮೂಡುವ ವಿಶೇಷವೇನೆಂದರೆ ಅವರ ಕುಟುಂಬದಲ್ಲಿ ಎಲ್ಲ ನಮ್ಮ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿರುವುದು. ನನಗೆ ಶೋಭಾರಾವ್ ಮೇಡಮ್ರವರ ಬಗ್ಗೆ ಮಾತನಾಡಲು ಅವಕಾಶ ನೀಡಿದ ಎಲ್ಲ ಹಿರಿಯ ಅಧಿಕಾರಿಗಳಿಗೂ ಹಾಗೂ ನನ್ನ ಹಿರಿಯ ಮತ್ತು ಕಿರಿಯ ಗೃಹರಕ್ಷಕ ಸ್ನೇಹಿತರಿಗೂ ವಂದಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಇವತ್ತಿನ ದಿನ ಶಿವಮೊಗ್ಗ ಘಟಕಕ್ಕೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಅಪರೂಪವಾದ ದಿನ ಅಂತಲೂ ಹೇಳ್ಬೋದು. ಬರೀ ಪರೇಡ್ ಮಾಡ್ತಿದ್ವಿ, ಹೋಗ್ತಿದ್ವಿ. ಗಣಪತಿ ಡ್ಯೂಟಿ ಮೊನ್ನೆ ತಾನೇ ಮುಗಿಸಿದೀವಿ. ಇವೆಲ್ಲ ಮುಗಿಸಿದ ನಂತರನೇ ಸಿಹಿ ಊಟ ಮಾಡಿದ್ದೀವಿ. ಇವತ್ತು ಸ್ವಲ್ಪ ದುಃಖಕರವಾದ, ಅಂದರೆ ಘಟಕಕ್ಕೆ ಸ್ವಲ್ಪ ದುಃಖ ತರುವಂಥ ವಿಷಯ ಏನು ಅಂದರೆ, ಆಲ್ರೆಡಿ ಎಲ್ರಿಗೂ ಗೊತ್ತಿರುವಂಥದ್ದು, ಶೋಭಾರಾವ್ ಅವ್ರಿಗೆ ಅರವತ್ತು ವರ್ಷ ಆಗಿದೆ. ಇಲಾಖೆಯ ನಿಯಮದ ಪ್ರಕಾರ ಅವರನ್ನ ಸಂಸ್ಥೆಯಿಂದ ಬೀಳ್ಕೊಡಬೇಕಾಗಿತ್ತು. ಬೀಳ್ಕೊಡುಗೆ ಕೊಟ್ಟು ಆಗಿದೆ. ಅವರು ಸಮೇತ ನಾನು ಇಲ್ಲ ಸರ್, ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದೀನಿ, ಬಿಡ್ತೀನಿ ಅಂತಂದು ಅವರು ಸೇವೆನ ಏನು ನಮ್ಮ ಇಲಾಖೆಯಲ್ಲಿ ಇದ್ಕೊಂಡು ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ, ಅದು ಸ್ವಲ್ಪ ತೃಪ್ತಿ ತಂದಿದೆ ಸರ್, ನಾನು ಬಿಡ್ತೀನಿ ಅಂತ ಹೇಳಿ ಬಿಟ್ರು. ಬಿಡೋ ಅಂತ ಹಂತದಲ್ಲಿ ಎಲ್ಲ ಮಾತಾಡಿದ್ರು. ನಾನು ಇನ್ನೂ ಒಂದು ಅವರ ಬಗ್ಗೆ ವಿಶೇಷವಾಗಿ ಹೇಳಬೇಕು ಅಂತಂದ್ರೆ, ಶೋಭಾರಾವ್ ಅವರು ಹೋಮ್ಗಾರ್ಡ್ ಆಗಿ ಸೇರಿದ್ರು. ಸೇರಿದ ನಂತರ ಆ ಮಧ್ಯದಲ್ಲಿ ಮಧ್ಯಂತರದಲ್ಲಿ ಅವರು ಬೇರೆ ಕಡೆ ಹೋಗ್ಬೇಕಾಯ್ತು, ಬೇರೆ ಕಡೆ ಹೋದ್ರು. ಅವ್ರು ಹೋದ್ರು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಅವರ ಕುಟುಂಬದಿಂದ ಸೇವೆ ನಿರಂತರವಾಗಿ ಇರಲೇಬೇಕು ಅನ್ನೋ ಉದ್ದೇಶಕ್ಕೆ ಏನ್ ಮಾಡಿದ್ರು, ಅವರ ಅಣ್ಣ, ಯಾರು ವಿಷಯ ಹೇಳಲಿಲ್ಲ, ಅವರ ಅಣ್ಣನೂ ಹೋಮ್ಗಾರ್ಡ್ ಆಗಿದ್ರು. ಅವ್ರು ಇಲ್ಲದೇ ಇರೋವಂಥ ಟೈಮಲ್ಲಿ ನಾನು ಈ ಜಿಲ್ಲೆಗೆ ಅಪಾಯಿಂಟ್ ಆಗಿ ಬಂದಂಥ ಸಂದರ್ಭದಲ್ಲಿ ಅವರ ಅಣ್ಣ ಹೋಮ್ಗಾರ್ಡ್ ಆಗಿ ನಮ್ಮ ಇದೇ ಶಿವಮೊಗ್ಗ ಘಟಕದಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಅವರಿಗೆ ಐವತ್ತ ಐದು ವರ್ಷ ಆಯ್ತು. ಐವತ್ತೈದು ವರ್ಷ ಆದ ತಕ್ಷಣ ಅವ್ರು ರಿಟೈರ್ಡ್ ಆಗ್ತಾ ಇದ್ರು. ಇವ್ರು ಬಂದು ಮತ್ತೆ ಪುನಃ ಆ ಕೊಂಡಿನ ಅವರ ಕುಟುಂಬದ ಮತ್ತು ಈ ಗೃಹ ರಕ್ಷಕ ದಳ ಸಂಸ್ಥೆಗೆ ಈ ಶಿವಮೊಗ್ಗ ಘಟಕಕ್ಕೆ ಇರುವಂತ ಲಿಂಕ್ ಅನ್ನ ಬಿಡಬಾರ್ದು ಅಂತೇಳಿ ಮತ್ತೆ ಅವರೇ ಬಂದು ಶೋಭಾರಾವರಾಗಿ ಮರು ಸೇರ್ಪಡೆಗೊಂಡು ಹಂತ ಹಂತವಾಗಿ ಮತ್ತೆ ಪುನಃ ತರಬೇತಿಗಳನ್ನ ಪಡ್ಕೊಂಡು ಈ ಒಂದು ಸಾರ್ಜೆಂಟ್ ಹಂತಕ್ಕೆ ಬಂದು ಕೊನೆಯ ದಿನದಲ್ಲಿ ಘಟಕಾಧಿಕಾರಿಯಾಗಿಯೂ ನಾನು ಅದನ್ನು ಸೇವೆ ಸಲ್ಲಿಸಿ ತೋರಿಸ್ತೀನಿ ಅಂತೇಳಿ ಅದನ್ನು ಅವರ ಸೇವಾವಧಿಯಲ್ಲಿ ಮಾಡಿದ್ದಾರೆ. ಈಗ ಅವರು ರಿಟೈರ್ಡ್ ಆದ್ರು.
ಈ ನಮ್ಮ ಸಂಸ್ಥೆಗೆ ಸೇರಿಸಿದ್ದಾರೆ. ಒಳ್ಳೇದಾಗ್ಲಿ. ಅವರು ಇಷ್ಟು ದಿನ ಏನು ಉತ್ತಮವಾಗಿ ಸೇವೆ ಸಲ್ಲಿಸಿದ್ದಾರೆ ಅದನ್ನ ನೆನೆಸ್ಕೊಂಡು ಕೊನೆ ಹಂತದಲ್ಲಿ ಘಟಕಾಧಿಕಾರಿ ಆದರು. ಘಟಕಾಧಿಕಾರಿ ಆಗಿ ಏನೇ ಕಚೇರಿಯಿಂದ ಮಾಹಿತಿ ಹೇಳಿದ್ರು ಆ ಮಾಹಿತಿಗೆ ತಕ್ಷಣ ಸ್ಪಂದಿಸ್ತಾ ಅದಕ್ಕೆ ಏನು ಮಾಹಿತಿ ಪೂರಕವಾಗಿ ಕೊಡಬೇಕಾಗಿತ್ತು ಅದನ್ನ ಕೊಟ್ಕೊಂಡು ಅದ್ರ ಮಧ್ಯದಲ್ಲೇ ಅವರಿಗೆ ನೋವು ಉಂಟು ಮಾಡಿದ್ದೀರಿ. ಮಧ್ಯದಲ್ಲೇ ಏನಾಗಿದೆ, ನೋವು ಉಂಟಾಗಿದೆ ಅವರಿಗೆ. ಆ ನೋವನ್ನು ಸಹಿಸ್ಕೊಂಡು, ಇಲ್ಲ ನೀವು ಮಾಡ್ಬೋದು, ಹಿಂದೆ ಏನೋ ಪಾರ್ಟ್ ಟೈಮ್ ಅಸಿಸ್ಟೆಂಟ್ ಆಗಿ ಮಾಡಿದಿರಿ, ಏನ್ ತೊಂದರೆ ಇಲ್ಲ, ಮಾತಾಡೋರು ಮಾತಾಡ್ಕೊಳ್ಳಿ, ಬರೆಯೋರು ಬರ್ಕೊಳ್ಳಿ, ನೀವು ಮಾಡ್ತಾ ಇರ್ರಿ ಅಂದ್ರೆ ಮಾಡಿದ್ರು ಅವರು. ಕೊನೆಯಿಂದಲೂ ಚಾಯ್ಸ್ ಮಾಡಿದೀನಿ ಸಾಕು, ನಾನು ಹದಿಮೂರಕ್ಕೆ ನಾನು ಮುಗೀತು ಅಂದ್ರೆ ಹದಿಮೂರಕ್ಕೆ ನಾನು ಹೋಗ್ತೀನಿ ಅಂತಂದು ಅವರು ಶಿಸ್ತಿನಿಂದ ಅವತ್ತೇ ನಾನು ಬಿಡುಗಡೆ ಹೊರಡ್ತೀನಿ ಸರ್, ಮತ್ತೆ ನಾನು ಮುಂದುವರಿಯಲ್ಲ, ಮುಂದುವರೆದ್ರೆ ಮತ್ತೆ ಬೇರೆ ರೀತಿ ಇದಾಗತ್ತೆ, ಬೇಡ ಅಂತೇಳಿ ಹದಿಮೂರನೇ ತಾರೀಕಿಗೆ ಅವರು ನಮ್ಮ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುವಂಥದ್ದನ್ನ ನಿಲ್ಲಿಸಿದ್ದಾರೆ. ಆದರೆ ಅವರು ಕುಟುಂಬದ ಸೇವೆ ಏನಿದೆಯೋ ಇದು ನಿರಂತರವಾಗಿ ನಮ್ಮ ಶಿವಮೊಗ್ಗ ಜಿಲ್ಲಾ ಶಿವಮೊಗ್ಗ ಘಟಕದಲ್ಲಿ ಇದ್ದೇ ಇರುತ್ತೆ. ಇನ್ನು ಮುಂದೆನೂ ಸಹ ಇವತ್ತು ನಿವೃತ್ತಿ ಹೊಂದಿದ್ದೀನಿ ಅಂತ ಈಗ ಬೇರೆಯವ್ರು ಮಾಡ್ದಂಗೆ ಮಾಡೋದಲ್ಲ, ನಮ್ದು ಯಾವುದೇ ಕಾರ್ಯಕ್ರಮ ಆಗಲಿ ಅದರಲ್ಲಿ ಆಹ್ವಾನ ಇರಲಿ ಬಿಡಲಿ, ಅವರು ಸ್ವಯಂ ಪ್ರೇರಿತವಾಗಿ ತಿರುಪತಿಗೆ ಹೋಗ್ತಾರೆ ಸೇವೆ ಮಾಡೋದಕ್ಕೆ. ತಿರುಪತಿಗೆ ಹೋಗೋದು ಬೇಡ, ಆ ಮೂರು ದಿನ ನಾಲ್ಕು ದಿನ ನಮ್ಮ ಗೃಹ ರಕ್ಷಕರ ಘಟಕಕ್ಕೆ ಬಂದು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಅವ್ರ ಸೇವೆ ನಿರಂತರವಾಗಿ ಕೊಡ್ತಾ ಇರಲಿ ಅಂತ ಆಶಿಸ್ತಾ ಅವರಿಗೆ ಶುಭ ಹಾರೈಸ್ತೀನಿ.
ನನ್ನ ನಮಸ್ಕಾರ. ನಾನು ಈ ಸಂಸ್ಥೆಗೆ ಬಂದು ಸೇರಿದಾಗ ಈ ಸಂಸ್ಥೆ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಓತ್ಲಾ ಹೊಡಿತಿದ್ದೆ. ನನ್ನ ಅಳತೆಗೆ ಪ್ಯಾಂಟ್ ಶರ್ಟ್ ಹೊಲಿಸ್ತಾರಂದ್ರೆ ಏ ನಾ ಸೇರ್ತೀನಿ, ಅದು ಏನು ಡಿಪಾರ್ಟ್ಮೆಂಟು, ಏನು ಉದ್ದೇಶ, ಗುರಿ ಏನೂ ಗೊತ್ತಿಲ್ಲ. ಆದಾಗ ಇದ್ರ ಬಗ್ಗೆ ಎಂತ ಪ್ಯಾಂಟು ಶರ್ಟು ಹಾಕೊಂಡು ಓಡಾಡಿದ್ದೆ, ಖುಷಿ ಹೋಗಿದ್ದೆ, ಪ್ರಥಮ ಚಿಕಿತ್ಸೆ ಅಂತ. ಆದ್ರೆ ಈಗ ಟ್ರೈನಿಂಗ್ ನಿಜವಾಗ್ಲೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಮಗೆ ಹೇಳ್ಕೊಡ್ತಿದ್ದ ಗುರುಗಳು ನಮಗೆ ಒಂದ್ ಬರ್ಲಿಲ್ಲ ಅಂದ್ರೆ ಗುರುಗ ಅವಮಾನ ಅಮ್ಮ, ನಿಮಗ್ ಕಲೀಲಿಲ್ಲ ಅಂದ್ರೆ ಅಂತಂದು ಇವ್ರ ತಂದೆ ಹಾಲಪಕ್ಷ ದಾವಣಗೆರೆ ಅವ್ರ ತಂದೆ ಎಲ್ಲಾ ನಾಟ್ಸು ಕಲ್ತಿದ್ದೆ, ಒಂದ್ ನಾಟ್ಸ್ ಬರ್ಲಿಲ್ಲ. ಅಯ್ಯೋ ಬಿಡಿ ಸರ್, ಇದೊಂದು ನಾಟ್ ಇಲ್ಲ ಅಂದ್ರೆ ನಾನು ಫೇಲ್ ಆಗ್ಬಿಡ್ತೀನ, ಬಿಟ್ಟಾಕಿ ಅಂತ ನಂದೆ. ಇಲ್ಲಮ್ಮ, ಒಬ್ಬ ಶಿಷ್ಯಂಗ್ ನಾ ಹೇಳ್ಕೊಳ್ಳಿಲ್ಲ ಅಂದ್ರೆ ನನ್ನ ಗುರುಸ್ಥಾನಕ್ಕೆ ಅವಮಾನ ಅಂತಂದು ಹೇಳ್ಕೊಟ್ಟಂತ ಗುರುಗಳು ಇದ್ರು ಆಗ ನಮಗೆ. ಒಬ್ಬ ನಾವು ಲೀಡರ್ಶಿಪ್ಪಿಗೆ ಹೋದಾಗ ಎರಡು ದಿನ ಲೇಟ್ ಆಗೋದ್ವಿ, ಒಂದು ಕ್ವಶನ್ ಎರಡು ಕ್ವಶನ್ ಕೊಟ್ಟಿದ್ರು, ಇದಕ್ಕೆ ಆನ್ಸರ್ ಬರದೇ ಇರು ನೋಡ್ಕೊತೀನಿ ಅಂತ C I Ram Prakash sir ಹೇಳಿದ್ರು. ಆವಾಗ ನಾವು ಜಯರಾಮ್ ಸರ್ ಇದ್ರು, ಸರ್ ಇದ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ, ಏನು ಉತ್ತರ ಬರೆಯೋಣ ನಮ್ಮ ತಲೆಕಾಯಿ ಅಂತ ನಂತಂದು ಅವ್ರು ಮನೆಗೆ ಹೋಗ್ತಿದ್ದವ್ರು ರೆಡಿ ಆದವರು ನಮಗೆ ಅಲ್ಲೇ ನಿಂತ್ಕೊಂಡು ಸ್ಪಾಟಲ್ಲಿ ಮನೆಗೆ ಹೋಗೋಕೆ ಅಂತ ರೆಡಿ ಆದವ್ರು ರಸ್ತೆಯಲ್ಲೇ ನಿಂತು ನಮಗೆ ಆ ಮುಕ್ಕಾಲು ಗಂಟೆ ಪಾಠ ಮಾಡಿದ್ರು. ಅದನ್ನು ನಾವು ಬರ್ದಿರೋರು ಕ್ಲಾಸ್ನಲ್ಲಿ ಪಾಠ ಕೇಳಿದವ್ರಕ್ಕಿಂತ ಹೆಚ್ಚಿಗೆ ನಾವು ಉತ್ತರ ಬರ್ದಿದ್ವಿ. ವೆರಿ ಗುಡ್ ಅಂತಂತಂದ್ರು. ಆ ಥರ ಹೇಳ್ಕೊಡೋಂಥ ಗುರುಗಳಿದ್ರು, ಕಲಿಯೋ ಆಸಕ್ತಿ ನಮಗೂ ಇತ್ತು. ಆದ್ರೆ ಈಗಿನವರು ನಿಜವಾಗ್ಲೂ ನೀವು ಟ್ರೈನಿಂಗ್ ಅಂತಂದು ಮಾಡ್ಕೊಳಕ್ ಎಲ್ಲರೂ ಹೆಸಿಟೇಟ್ ಮಾಡ್ತೀರಾ. ನಿಜವಾಗ್ಲೂ ಅದು ಈಗ ನಿಮಗೆ ಗೊತ್ತಾಗಲ್ಲ, ಮುಂದೆ ಒಂದಾನೊಂದು ಕಾಲಕ್ಕೆ ನಿಮಗೆ ಅದು ಯೂಸ್ ಆಗುತ್ತೆ. ಯಾಕಂದ್ರೆ ನನ್ನ ಅಮ್ಮಂಗೆ ಫ್ರಾಕ್ಚರ್ ಆದಾಗ ಬೇರೆಯವರು ನಾನು ಯಾವುದೇ ಟ್ರೈನಿಂಗು ಪಡೀದೇ ಇದ್ದಿದ್ದಿದ್ರೆ ನಮ್ಮಮ್ಮ ಒಂದು ಹಿಪ್ ಡಿಸ್ಲೊಕೇಟ್ ಆಗ್ತಾ ಇತ್ತು. ಆದ್ರೆ ಬರೀ ಫ್ರಾಕ್ಚರ್ ಆಯ್ತು ನನ್ನ ಅಮ್ಮಂಗೆ. ಯಾಕಂದ್ರೆ ನಾನು ಟ್ರೈನಿಂಗ್ ಪಡೆದಿದ್ರಿಂದ ಸ್ಪ್ಲಿಂಟ್ ಹಾಕಿ ಅದಕ್ಕೆ ಮತ್ತೆ ಸಿಬುಕು ಇದು ಚುಚ್ಚುತ್ತೆ ಅಂತ ನಾನು ವೇಲೆಲ್ಲ ದುಪ್ಪಟ್ಟಗಳೆಲ್ಲ ಸುತ್ತಿ ಅದನ್ನು ಸೇವ್. ಆದ್ರೆ ಹಿಪ್ಪು ಡಿಸ್ಲೊಕೇಟ್ ಆಗತ್ತೆ ಅಂತ ನಮ್ಮ ಮಾವ ಅಂದ್ರು. ಅಂದ್ರೆ ನನ್ನ ಅಜ್ಜ ಹೇಳ್ತಿದ್ರು, ನಿಮ್ಮ ಮನೇಲಿ ಒಂದು ನರ್ಸ್ ಇದೆ ಅಂತಂದು. ನಾನು ಯಾವುದೇ ನರ್ಸ್ ಟ್ರೈನಿಂಗು ಮಾಡಿಲ್ಲ, ಆದ್ರೆ ನಮ್ಮ ಸಂಸ್ಥೆಯಿಂದ ನೀಡಿರೋ ತರಬೇತಿನ ನಾವು ಪರ್ಫೆಕ್ಟ್ ಆಗಿ ಕಲ್ತ್ರೆ. ಆದ್ರೆ ಈಗಿನ ತರಬೇತಿ ಅದೇನ್ ಅರ್ಥ, ನಾವು ಮಲ್ಕೊಂಡಿದ್ರು ಈ ಸುಟ್ಟಗಾಯ ಅಂದ್ರೆ ಹಿಂಗೆ ಇರುತ್ತೆ ಅಂತಂದು ನಾವು ಹೇಳಬಲ್ಲವಾಗಿದ್ವು. ಆ ಥರ ಇದ್ದು ಒಟ್ಟು ಟ್ರೈನಿಂಗಿಗೆ ಹೋಗಿ ನಿಮಗೆ ಒಂದಲ್ಲ ಒಂದು ಟೈಮ್ನಲ್ಲಿ ಅದರಿಂದ ಉಪಯೋಗ ಆಗತ್ತೆ. ಆದರೆ ಎಲ್ಲರಿಗೂ ಡ್ಯೂಟಿ ಸಿಗುತ್ತೆ, ಯಾಕೆ ನಾವು ಟ್ರೈನಿಂಗ್ ಮಾಡಬೇಕು ಅಂತ ಅಂತೀರಾ? ಟ್ರೈನಿಂಗ್ಗಳ ಡ್ಯೂಟಿ ದುಡ್ಡು ಸಂಪಾದಿಸೋದು ದೊಡ್ಡದಲ್ಲ, ಆದರೆ ಟ್ರೈನಿಂಗ್ನ ನೀವು ಸಾವಿರ ಕೋಟಿ ಕೊಟ್ಟರು ಈ ಥರ ಟ್ರೈನಿಂಗ್ ಸಿಗಲ್ಲ ನಿಮ್ಗಳಿಗೆ. ನಾ ಹೇಳೋದು ಒಂದೇ, ಗೃಹ ರಕ್ಷಕ ದಳ ಸಂಸ್ಥೆ ಸೇರಿದ್ದೀರ, ಆದರೆ ಇದು ಈ ಸಂಸ್ಥೆಯಿಂದ ನಿಜವಾಗ್ಲೂ ನೀವು ನಮ್ಮನೆಯಲ್ಲಿ ನಾ ನನ್ನ ತಂದೆ ತಾಯಿ ತಿದ್ದದೇ ಇರೋ ತಪ್ಪುಗಳು ಬೇರೆಯವ್ರಿಗೆ ಗೊತ್ತಾಗುತ್ತೆ, ಅವರು ತಿದ್ದುತ್ತಾರೆ ನಮ್ಮನ್ನ. ನನಗೆ ಸಿಕ್ಕಾಪಟ್ಟೆ ಸಿಟ್ಟು, ಅಯ್ಯೋ ಇವಳ ಸ್ವಭಾವನೇ ಹಿಂಗೆ ಅಂತ ನಮ್ಮನೆಯವ್ರು ಎಲ್ಲ ಅವಾಯ್ಡ್ ಮಾಡ್ತಾ ಇದ್ರು. ಅದನ್ನ ನನ್ನ ಬೆಂಗಳೂರು ಟ್ರೈನಿಂಗ್ ಕ್ಯಾಂಪ್ನಲ್ಲಿ ನಿನ್ನ ಸಿಟ್ಟಿಂದ ನಿನ್ನ ಲೈಫ್ ಹಾಳಾಗುತ್ತೆ, ಇದನ್ನ ಕಂಟ್ರೋಲ್ ಮಾಡು ಅಂತಂದು ಹೇಳಿ ಯಾವ ತರ ಕಂಟ್ರೋಲ್ ಮಾಡ್ಬೇಕು ಅಂತಂದು, ನಿಂಗೆ ಸಿಟ್ಟು ಬಂತ ಒಂದು ಎರಡು ಮೂರು ನಾಲ್ಕು ಹೇಳ್ತಾ ಹೋಗು, ಇಲ್ಲಾಂದ್ರೆ ತೊಂಬತ್ತೊಂಬತ್ತು ತೊಂಬತ್ತೆಂಟು ಅಂತ ಹೇಳ್ಕೊತಾ ಬಾ, ಸಿಟ್ಟು ಕಮ್ಮಿ ಆಗುತ್ತೆ ಅಂತೆಲ್ಲ ಹೇಳಿ ಕೊಟ್ಟು ತುಂಬಾ ಚೆನ್ನಾಗಿ ನಮ್ಮನ್ ನಾವು ತಿದ್ದದೇ ಇದ್ರು.
ಇರೋರಿಗೆ ಡ್ಯೂಟಿ ಕೊಡಪ್ಪ ಅಂತ ಕೇಳೋದಿಲ್ಲ. ಬಟ್ ನೋಡಿ, ಅವ್ರು ಅವ್ರು ಕೇಳ್ತಾ ಇದ್ದಾರೆ, ಸಾಧ್ಯವಾದ್ರೆ ಅನುಕೂಲ ಇದ್ರೆ ನೋಡಿ ಅಂತ ಹೇಳಿದೀವಿ. ಅದಕ್ಕಿಲ್ಲ ಸರ್, ನಂಗೆ ಬರೋದೇ ಇಲ್ಲ ಸರ್, ನೇರವಾಗಿ ಹೇಳ್ತಾರೆ. ಎಸ್, ರೂಲ್ ಪ್ರಕಾರ ಅಥವಾ ಅದ್ರ ಪ್ರಕಾರ ಏನ್ ಮಾಡ್ಬೇಕಂತ ಮಾಡಿದೆ. ಆಮೇಲೆ ನಾನು ಕೆಲವರಿಗೆ ಸಮಾಧಾನ ಮಾಡಿದೆ, ಇಲ್ಲ ನಿಮ್ದು ಇದು ಅಟೆಂಡೆನ್ಸ್ ಮತ್ತೆ ಅದೆಲ್ಲ ಚೆಕ್ ಮಾಡಿರ್ತಾರೆ ಮಾಡ್ತಾರೆ. ಹಾಗಾಗಿ ನೇರವಾಗಿ ಆ ಕುರ್ಚಿಗೆ ಬಂದ ತಕ್ಷಣ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ನೀವೆಲ್ಲರೂ ಆ ಜವಾಬ್ದಾರಿಯನ್ನು ಮನಗಂಡು ಸರಿಯಾಗಿ ಸ್ಪಂದಿಸಿ ಕೆಲಸ ಮಾಡಿದರೆ ಬಹಳ ಒಳ್ಳೆಯದು. ಮತ್ತೆ ಮುಖ್ಯವಾಗಿ ನಮಗೀಗ ಗೌರವಧನ ಹೆಚ್ಚಾಗಿದೆ. ಅದಕ್ಕಿಂತ ಮುಂಚೆ ಶಿವಾನಂದಪ್ಪ ಅವರು ಸೇರಿದಾಗಲಿ ಅವಾಗ ಅವರು ಗೌರವ ಸೇವೆ ಸಲ್ಲಿಸಲಿಕ್ಕೆ ಮಾತ್ರ ಬಂದವರು. ಈಗ ನಮ್ಮಲ್ಲಿ ಏನಾಗ್ತಿದೆ, ಸೇವೆ ಸಲ್ಲಿಸೋದ್ ಬಿಟ್ಟು ನನಗೇನ್ ಲಾಭ ಅನ್ನೋ ಯೋಚನೆ ಜಾಸ್ತಿ ಆಗ್ತಾ ಇದೆ. ಅದನ್ನ ನಾವು ಬದಿಗಿಟ್ಟು ಈಗ ಸಿಗುವಂತ ಗೌರವಧನವೂ ಚೆನ್ನಾಗಿದೆ, ಪೆರೇಡಿಗೆ ಸಿಗುವಂತ ಅಲವೆನ್ಸು ಸಹ ತುಂಬಾ ಚೆನ್ನಾಗಿದೆ. ಒಂದು ವಾರದಲ್ಲಿ ಒಂದು ದಿನ ನಾವು ಇಲ್ಲಿಗೆ ಬರಲಿಕ್ಕೆ ಪ್ರಯತ್ನ ಪಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡು ಅವತ್ತು ಬರಲೇಬೇಕು.
ಭಾರತಕ್ಕೆ ಪರೇಡ್ಗೆ ಕವಾಯತಿಗೂ ಹಾಜರಾಗಬೇಕು. ಇಲ್ಲಿ ಕಲಿಯುವಂಥದ್ದು ಅವ್ರು ಹೇಳಿದ್ರು, ಕಲಿಯುವಂಥದ್ದು ಬಹಳ ಇದೆ ಅಂತ ಅದನ್ನು ಸಹ ಕಲಿಯಲಿಕ್ಕೆ ಪ್ರಯತ್ನ ಪಡಬೇಕು. ಮೇಲಾಗಿ ನಮ್ಮ ಚೇತನ್ ಸರ್ ಏನ್ ಬಂದ್ರು, ಅವ್ರು ಬಂದ ಮೇಲೂ ಸಹ ಇವರು ಘಟಕಾಧಿಕಾರಿ ಆಗಿದ್ದಾಗ ಇವ್ರ ಕಾರ್ಯವೈಖರಿನ ಕ್ಲೀನಾಗಿ ಅಬ್ಸರ್ವ್ ಮಾಡಿ ಏನೋ ಮಾಡ್ತಾ ಇದ್ದಾರೆ, ಮಾಡ್ಲಿ, ಚೆನ್ನಾಗಿ ಮಾಡ್ಲಿ, ಪ್ರೋತ್ಸಾಹ ಕೊಡಿ, ಪ್ರೋತ್ಸಾಹ ಕೊಡಿ ಅಂತೇಳಿ ಬಹಳಷ್ಟು ಸರಿ ಚೇತನ್ ಸರ್ ನನ್ಗೆ ಹೇಳಿದ್ರು. ಎಸ್ ಸರ್, ಮಾಡ್ತಾರೆ ಬಿಡಿ ಸರ್, ಮಾಡ್ತಾರೆ, ಜೊತೆಗೆ ನಾವೆಲ್ಲ ಬೆನ್ನಿಗೆ ಇರ್ತೀವಿ ಅಂದ್ವಿ. ನಾವೆಲ್ಲ ಇದ್ದು ಏನ್ ಸಪೋರ್ಟ್ ಮಾಡಿದ್ವಿ ನಮ್ಗೆ ಗೊತ್ತಿಲ್ಲ, ಬಟ್ ಅವರು ಅವ್ರ ಕಾರ್ಯನಿರ್ವಹಿಸ್ಲಿಕ್ಕೆ ಅವ್ರು ಪ್ರಯತ್ನ ಪಟ್ಟಿದ್ದಾರೆ. ಬಹಳಷ್ಟು ಜನಕ್ಕೆ ನಿಷ್ಠುರ ಆಗಿರುತ್ತೆ. ನಾಳೆ ನೀವು ಆ ಜವಾಬ್ದಾರಿ ಬಂದ್ರು ಆಗುತ್ತೆ. ಹಾಗಾಗಿ ನೀವು ಆ ಜವಾಬ್ದಾರಿ ಬರ್ದೇ ಇರೋ ರೀತಿಯಲ್ಲಿ ನಡ್ಕೊಂಡು ಹೋಗಂಗೆ ಪ್ರತಿಯೊಂದು ಪೆರೇಡ್ಗಳಿಗೂ ಪ್ರತಿಯೊಂದು ಡ್ಯೂಟಿಗಳಿಗೂ ಕರೆಕ್ಟಾಗಿ ಫಸ್ಟ್ ಫಸ್ಟ್ ಸ್ಪಂದಿಸಿ ಏನಿದೆ ಅದನ್ನ ಹೇಳಿ ಮಾಡಿದ್ರೆ ಬಹಳ ಉತ್ತಮವಾಗಿ ನಾವು ಹೋಮ್ ಗಾರ್ಡ್ನಲ್ಲಿ ಬೆಳೆಸ್ತಾ, ಹೋಮ್ ಗಾರ್ಡ್ ಹೆಸರನ್ನು ಉಳಿಸ್ತಾ ನಮ್ಮ ಹೆಸರನ್ನು ನಾವು ಹೆಚ್ಚಿಸ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ಇದನ್ನು ದಯವಿಟ್ಟು ಬಿಡದೇನೆ ನಾವು ನಿಭಾಯಿಸ್ಕೊಂಡು ಹೋಗೋಣ ಅಂತ ಕೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸಣ್ಣ ಯಾವುದೇ ಏನು ಕಾನೂನನ್ನ ದಾಟಿ ಒಂದು ಸಣ್ಣ, ನಾನು ಇಷ್ಟೆಲ್ಲ ಗಮನಿಸಿದ್ದೀನಲ್ಲ, ಸಣ್ಣಕ್ಕೂ ಸಹ ಮುಲಾಜಿಲ್ಲ, ಇಲ್ಲ ಸರ್ ಬರಲ್ಲ. ಆಮೇಲೆ ಇದುವರೆಗೂ ಇಷ್ಟು ದಿವಸ ಕೊನೆವರೆಗೂ ನಾನು ಒಂದು ಸಣ್ಣ ಇನ್ಫ್ಲುಯೆನ್ಸ್ ಯಾಕೆ ಮಾಡಿಲ್ಲ ಅವರಿಗೆ ಅಂದ್ರೆ, ಮೇಡಮ್ ಅವ್ರಿಗೆ ನೋಡಿ ಇವ್ರಿಗೆ ನೋಡಿ ಯಾವುದನ್ನು ಯಾಕೆ ಹೇಳಿಲ್ಲ ಅಂದ್ರೆ, ಇಲ್ಲ ಈ ಯೂನಿಟ್ ಅನ್ನ ಅವ್ರು ಮ್ಯಾನೇಜ್ ಮಾಡ್ತಿರೋದು ಅಂದ್ರೆ ಅದು ಅವ್ರಿಗೆ ಗೊತ್ತಿದೆ. ನಾನಾಗ್ಲಿ ನಮ್ಮ ಡೆಪ್ಟಿ ಕಮಾಂಡೆಂಟ್ ಆಗ್ಲಿ ನನಗೆ ಗೊತ್ತಿರೋ ದಿವಸದಲ್ಲಂತೂ ಮ್ಯಾಕ್ಸಿಮಮ್ ಅವ್ರಿಗೆ ಸಪೋರ್ಟ್ ಮಾಡಿದೀವಿ. ಯಾಕೆ ಅಂದ್ರೆ ಇಂಥ ಯೂನಿಟ್ ಅನ್ನ ಇಷ್ಟು ಚಂದ ಸರಾಗವಾಗಿ ನಡ್ಸ್ಕೊಂಡು ಹೋಗೋದಿದೆಯಲ್ಲ, ಅಷ್ಟು ಸುಲಭದ ಕೆಲಸ ಅಲ್ಲ. ಇನ್ನ ಗೊತ್ತಾಗ್ತದೆ ಬೇರೆ ಯಾರು ಆದ್ರೆ ಅಂದ್ರೆ ಇದಾರೆ ಇನ್ನು ಬೆಲ್ಲ ಹಾ ನೋಡಿದ್ರ ಅವರೆಲ್ಲ ಯಾರಿಗಾರ ಬಕೆಟ್ ಹಿಡಿದಿದ್ದು? ನಾನಂತೂ ಅಬ್ಸರ್ವ್ ಮಾಡಿಲ್ಲ. ನೀವ್ಯಾರಾದ್ರೂ ಯಾರೋ ಶೋಭಾ ಮೇಡಮ್ ಬಕೆಟ್ ಹಿಡಿದು ಯಾರೋ ಒಬ್ಬರ ನೋಡಿದಿರಾ? ಯಾಕೆ ಹಿಡಿಬೇಕು ಬಕೆಟ್? ನೋಡಿ, ಅವರಲ್ಲಿ ನಾವು ಕಲಿಬೇಕಾಗಿರುವ ಅತಿ ದೊಡ್ಡ ತತ್ವ ಅಂತ ಏನಾದ್ರು ಇದ್ರೆ ಆಸ್ ಪರ್ ರೂಲ್, ಕಾನೂನುಬದ್ಧವಾಗಿ ಬದುಕುವುದು. ಬಹಳ ಆ ವಿಚಾರದಲ್ಲಂತೂ ನಮಗೆಲ್ಲರಿಗೂ ಮಾದರಿನೇ ಅವರು. ಆಗ್ಲೇ ಹೇಳಿದ್ರಲ್ಲ ಹರೀಶ್ ಪಾಟೀಲ್ ಸರ್ ಹೇಳಿದಾಗೆ ಇಲ್ಲೆಲ್ಲ ಶಿವನಪ್ಪ ಸರ್ ಹೇಳಿದ್ರಲ್ಲ, ಆ ಸೇವೆ ಮಾಡಕ್ಕೆ ಬಂದವರೇ ಅವರು. ನೀವೆಲ್ಲ ಏನೋ ಒಂದು ಆ ಸ್ಯಾಲ್ರಿ ಸಿಗ್ತದೆ ಅಥವಾ ಇನ್ನೊಂದು ಏನೋ ಗೌರವ ಸಿಗ್ತದೆ ಅಥವಾ ಇನ್ನೊಂದು ಏನೋ ಒಂದು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಖಂಡಿತ ಇದೆ ಎಲ್ರಿಗೂ, ಖಂಡಿತ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಬಟ್ ನಿಮ್ ಸೀನಿಯರ್ಗಳಿದಾರಲ್ಲ, ಅವ್ರು ಯಾವುದು ವಿತೌಟ್ ಎಕ್ಸ್ಪೆಕ್ಟೇಷನ್ ಬಂದವರು, ಸೇವೆ ಸಲ್ಲಿಸ್ಲಿಕ್ಕೋಸ್ಕರ ಅಂತಾನೆ ಸಂಸ್ಥೆಗೆ ಬಂದವರು. ಈಗಲೂ ನೋಡ್ರಿ, ಯಾರಿಗಾರ ಸಮಸ್ಯೆ ಅಂತ ನಾನು ಅಬ್ಸರ್ವ್ ಮಾಡ್ತಿರ್ತೀನಲ್ಲ, ಯಾವ ಸಣ್ಣ ಹುಡುಗನೇ ಆಗಿರ್ಲಿ ನಮ್ಮಲ್ಲಿ ಸಮಸ್ಯೆ ಅಂದ್ರೆ ಫಸ್ಟ್ ಆ ಸೀನಿಯರ್ಗಳು ಇರ್ತಾರೆ ಬಿಟ್ರೆ ಜೂನಿಯರ್ ಯಾರು ಇರೋದಿಲ್ಲ. ಒಬ್ಬ ಜೂನಿಯರ್ ಇರ್ತಾರ? ಒಬ್ಬ ಜೂನಿಯರ್ ಟೈಮ್ ಇಲ್ಲ ಜೂನಿಯರ್ಗೆ, ಬಹಳ ಬಿಸಿ ಅವ. ಹ್ಮ್ ಹೋಗಿ ರಿಪೋರ್ಟ್ ಎಲ್ಲರದು ಆಮೇಲೆ ನಮ್ಮ ಸೀನಿಯರ್ಗಳ, ನಮ್ಮ ತಂದೆ ತಾಯಿಗಳು, ನಮ್ಮ ಗುರು ಹಿರಿಯರು ಎಲ್ಲರಿಂದಲೂ ನಾವು ಪ್ರತಿದಿನ ಕಲಿತೇವಲ್ವಾ? ಹಾಗೆ ಈ ಕುಟುಂಬದಲ್ಲೂ ಸಹ ನಮ್ಮ ಸೀನಿಯರ್ಗಳಿಂದ ಕಲಿಯೋ. ಮೇಡಮ್ ಹೇಳಿದಾಗೆ ತರಬೇತಿಯ ಮೌಲ್ಯ ಪ್ರತಿಯೊಬ್ಬರು ತಿಳ್ಕೊಬೇಕು. ನೋಡಿ, ಇಷ್ಟಲ್ಲಿ ನಿಮ್ ಕೂತಿರೋರಲ್ಲಿ ನೋಡಿ, ತರಬೇತಿ ಆಗಿರೋರ ವ್ಯಕ್ತಿತ್ವ ಹೇಗಿದೆ, ತರಬೇತಿ ಆಗದೇ ಇರೋರ ವ್ಯಕ್ತಿತ್ವ ಹೇಗಿದೆ ಅಂತ. ಎಷ್ಟು ಸಾಧ್ಯವೋ ಅಷ್ಟು ಯಾರು ಸಹ ತರಬೇತಿನ ತಪ್ಪಿಸ್ಕೋಬೇಡಿ. ಲಾಸ್ಟ್ ಟೈಮು ನ್ಯಾಷನಲ್ ಬೇಕು. ಯಾರು ಬಕೆಟ್ ಹಿಡಿದು ಬದುಕುವ ಅವಶ್ಯಕತೆ ಆಗಲಿ, ಅನಿವಾರ್ಯತೆ ಆಗಲಿ ನಮಗೆ ಅದರಲ್ಲೂ ಎಸ್ಪೆಷಲಿ ಹೋಮ್ ಗಾರ್ಡ್ಸ್ಗೆ ಇರಲೇಬಾರ್ದು. ಇದೆಯಾ ನಿಮಗೆ ಅಂತ? ಹ? ಅಲ್ವಾ? ಅಂತ ಬದುಕು ನಮ್ದಾಗ್ಲಿ. ಮತ್ತೊಮ್ಮೆ ಎಲ್ಲರ ಪರವಾಗಿ ಮೇಡಮ್ಗೆ ಮತ್ತು ಮೇಡಮ್ ಕುಟುಂಬಕ್ಕೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
Break up.
N C Os, N C Os ಬನ್ನಿ.